Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ಮಹಾಲಕ್ಷ್ಮೀ ಕೊ ಆಫ್ ಕ್ರೆಡಿಟ್ ಸೊಸೈಟಿ ಲಿ ಕನಗಲ ಇದರ 29ನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯು ಇತ್ತೀಚೆಗೆ ಶುಕ್ರವಾರ 20 ಸೆಪ್ಟೆಂಬರ್ 2024ರಂದು ಮಧ್ಯಾಹ್ನ 2 ಗಂಟೆಗೆ ಸಂಘದ ಕಚೇರಿಯ ಸಭಾಭವನದಲ್ಲಿ ಯಶಸ್ವಿಯಾಗಿ ಜರುಗಿತು. ಮೊದಲಿಗೆ ಮಹಾಲಕ್ಷ್ಮಿ ಫೋಟೋ ಪೂಜೆ ಮಾಡಿ, ದೀಪ ಬೆಳಗಿಸಿ ಸಭೆಯನ್ನು ಪ್ರಾರಂಭ ಮಾಡಲಾಯಿತು. ವೆಂಕಟೇಶ್ ಪೂಜಾರಿ ಸ್ವಾಗತಿಸಿ ವಂದಿಸಿದರು. ಮೋಹನ್ ಎಸ್ ಪಾಟೀಲ್, ಸೆಕ್ರೆಟರಿ ಇವರು ವರದಿ ವಾಚನ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶ್ರೀ ರಾವ್ ಸಾಹೇಬ್ ತಾತೋಬಾ ಕಮ್ತೆ ಚೇರ್ಮನ್ನರು, ವೈಭವ್ ವಿಲಾಸ್ ಪಾಟೀಲ್ ವೈಸ್ ಚೇರ್ಮನ್ನರು, ಆಡಳಿತ ಮಂಡಳಿಯ ಸದಸ್ಯರು ಧೋಂಡಿಬಾ ಪೂಜಾರಿ, ಪ್ರದೀಪ್ ಅಲೂರ್ಕರ್, ಬಾಬಾಸಾಹೇಬ್ ಪಾಟೀಲ್, ಬಾಳಪ್ಪ ಅಮಾತೆ, ಸಹದೇವ್ ನಾಯಕ್, ಬಾಪು ಮಾದಾಳ್ಕರ್, ಸುನಿಲ್ ಮಗ್ದೂಮ್, ಅಪ್ಪ ಮಾಳಿ, ಸೌ ರೇಖಾ ಮಗ್ದೂಮ್, ಸೌ ಬೇಬಿ ಪರೀಟ್, ಸೌ ಶಾಲಿನಿ ಹಿರಿಕೋಡಿ ಹಾಗೂ ಹಿತಚಿಂತಕರು, ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಕನಗಲ ಗ್ರಾಮಸ್ಥರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಿಬ್ಬಂದಿ ವರ್ಗದವರು ಕೂಡ ಉಪಸ್ಥಿತರಿದ್ದರು. ಕೊನೆಗೆ ಎಲ್ಲರಿಗೆ ಅಲ್ಪೋಪಹಾರ, ಚಹಾದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Kanagala.
या सर्वसाधारण सभेत संचालक मंडळाच्या वतीने सर्व सभासद व हितचिंतकांचे मी स्वागत करतो.
दीप प्रज्वलन होत आहे, तरी सर्व आणि सर्व सदस्यांनी या ठिकाणी दीप प्रज्वलन करून द्यावं अशी मी सर्वांना विनंती करतो.
च्या चरणी वंदन करून आजच्या ह्या सर्वसाधारण सभेमध्ये मी सर्वांचं स्वागत करतो. महालक्ष्मी बँक आपल्या सर्वांच्या जिव्हाळ्याची, सर्वांच्या परिचयाची आणि गेली अनेक वर्ष तुमच्या सगळ्यांच्या सेवेमध्ये असलेली अशी तुमच्या सर्वांची बँक आहे. बँकेमध्ये चांगला स्टाफ आणि बँकेचे सगळे संचालक ह्या मंडळींनी आणि आपल्या सहकार्यानं 29, 29 वर्ष अव्याहतपणे तुमच्या सेवेमध्ये बँक हजर आहे. वैशिष्ट्य सांगायचं झालं तर बँकेचं वैशिष्ट्य, सगळे शेतकरी मंडळी आहेत, सगळे लहान मोठे व्यवसाय करणारे लोक आहात. कोणी मेंबरपैकी पण कोणी आणि संचालकमध्ये पण कोणी असे धनाढ्य माणसं नाही आणि सर्वसामान्य लोकांनी चालवलेली बँक अशी नावारूपाला आलेली बँक आहे. अनेक
संघाच्या वतीने मनपूर्वक हार्दिक स्वागत करतो. संस्थेचा 31 मार्च 2024 अखेरचा वार्षिक अहवाल, आलेखन, नफा पत्रक, संचालक मंडळाच्या वतीने आपणासमोर सादर करताना मला व माझ्या सहकाऱ्यांना पूर्ण समाधान आहे वाटत आहे. आपणास आनंदाने सांगावेसे वाटते की यावर्षी जो नफा झालेला आहे, त्यामध्ये माझे सर्व जिद्दी व निस्वार्थी संचालक व सल्लागार मंडळाचा सिंहाचा
ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ, ವಿಶೇಷ ಏನಂದ್ರೆ 29 ವರ್ಷ ಆಯ್ತು ನಡ್ಕೋತ ಬಂದೈತಿ. ಯಾವುದೇ ಅಡೆತಡೆ ಇಲ್ಲದೆ ಹಿಂಗ ನಡೀಲಿ. ಕೆಲಸಗಳ ಮಂದಿ ಕೆಲಸ ಎಲ್ಲ ಚಲೋ ಮಾಡಿ ಕೊಡ್ರಿ. ಮತ್ತೇನ್ರಿ ತಕರಾರ, ಏನ್ರಿ ಸುಧಾರಣೆ ಹೆಚ್ಚಿಗೆ ಬೇಕಾದ್ರೆ ಮಂದಿ ಕೇಳಿ ಮಾಡ್ರಿ. ಮತ್ತ ಅವ್ರು ಹೇಳ್ದಂಗ ಕಂಪ್ಯೂಟರ್ ವ್ಯವಸ್ಥೆ ಮಾಡ್ರಿ. ಮತ್ತೆಲ್ಲ ಪಿಗ್ಮಿದು ಬಿ ಕಂಪ್ಯೂಟರ್ ಬಂದಾವ, ಪಿಗ್ಮಿದು ಕಂಪ್ಯೂಟರ್ ಮಾಡ್ರಿ. ಮತ್ತ ಡೈರೆಕ್ಟರ್ ಬಾಡಿ ಇದೇ ತರ ಎಲ್ಲಾರು ಕೂಡಿ ಬ್ಯಾಂಕ್ ಚಲೋ ನಡ್ಸ್ಕೊಂಡ್ ಹೋಗ್ರಿ.
आता चांगलं काम करतात मग शाबासकी देतात लगेच.
ಅಥವಾ ನೀವ್ ಏನ್ರ ನೋಡೋದಾದ್ರ ಅವನ್ ಪಿಗ್ಮಿ ಇಟ್ಟಿದಿ, ಇವನ್ ಪಿಗ್ಮಿ ಇಟ್ಟಿದಿ ನೋಡೋದ್ರ ಕಂಪ್ಯೂಟರ್ ಮಾಡ್ರೆ ಸ್ಟಾಫ್ ಬಿ ಚಲೋ, ಡೈರೆಕ್ಟರ್ ಬಿ ಚಲೋ.
ಇವತ್ತಿನ ಈ 29ನೇ ಸರ್ವಸಾಧಾರಣ ಸಭೆಗೆ ಆಗಮಿಸಿದಂಥ ಎಲ್ಲ ಸದಸ್ಯರು, ಹಿತಚಿಂತಕರು, ಆಡಳಿತ ಮಂಡಳಿಯರು, ಕರ್ಮಚಾರಿಗಳು ಎಲ್ಲರಿಗೆ ನನ್ನ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಸಂಘದ ಸದಸ್ಯರ ಸಂಖ್ಯೆ 710 ಇರ್ತದೆ. ಆದರೆ ನಮಗೆ ಈಗ ಸಂಘಕ್ಕೆ ಈ ಮೀಟಿಂಗ್ಗೆ ಬಂದಂಥ ಸಂಖ್ಯೆ ನೋಡಬೇಕಾದ್ರೆ ಬಹಳ ದುಃಖದ ಸಂಗತಿ ಅನಿಸ್ತದೆ. ಕಾರಣ, ಈ ವರ್ಷ ಒಂದು ಸ್ವಲ್ಪ ಮಂದಿ ಕಡಿಮೆ ಬಂದಿದೆ. ಯಾಕೆ ಕಡಿಮೆ ಬಂದಿದೆ ಅಂದರೆ, ಈ ವರ್ಷ ನಮಗೆ ಮಳೆಗಾಲ ಹೆಚ್ಚಾಗಿದೆ. ಅದ್ರ ಸಲುವಾಗಿ ಸೋಯಾಬೀನ್ ಕೊಯ್ಲು ಟೈಮ್ ನಡೆದಿದೆ. ಅದ್ರ ಸಲುವಾಗಿ ಕೆಲವೊಂದು ಮಂದಿ ಬಂದಿಲ್ಲ. ಅದ್ರ ಸಲುವಾಗಿ ನಮಗೊಂದು ಸ್ವಲ್ಪ ಕೆಟ್ಟ ಅನಿಸ್ತದೆ. ಇರಲಿ, ನಾ ಎಲ್ಲ ಐತಿ. ಆದ್ರೆ ಏನೈತಿ, ನಮ್ಮ ಸಂಸ್ಥೆ ಚಾಲು ಆಯ್ತವಾಗ ನಮ್ಮದು ಮೂಲ ಬಂಡವಾಳ 3.5 ಲಕ್ಷ ರೂಪಾಯಿ ಇತ್ತು, 3.5 ಲಕ್ಷ ರೂಪಾಯಿ. ಆದರೆ ಈಗ 10 ಕೋಟಿ ಮ್ಯಾಗ ಹೋಗೈತಿ. ಇದೆಲ್ಲ ನಿಮ್ಮ ಸಹಕಾರ. 10 ಕೋಟಿ ಮ್ಯಾಗ ಹೋಗೈತಿ. ಇದೆಲ್ಲ ಇಷ್ಟೆಲ್ಲ ಮ್ಯಾಗ ಹೋಗ್ಬೇಕಾದ್ರೆ ನೀವು ಸಾಲ ತೆಗೆದ್ರಿ, ನೀವೆಲ್ಲ ಇಲ್ಲೆಲ್ಲ ಸಹಕಾರ ಕೊಟ್ರಿ, ಎಲ್ಲ ಇಲ್ಲ ಮಾಡಿರೋಣ ಇಲ್ಲ ತಕ ಇಲ್ಲಿ ದೊಡ್ಡ ದೊಡ್ಡ ಇದಕ್ಕೆ ಹೋಗ್ಬಿಟ್ಟು. ಮತ್ತು ಅದಲ್ಲದೆ ನಾವು ಇದನ್ನೆಲ್ಲ ನಮ್ಮಲ್ಲಿ ಆಡಳಿತ ಮಂಡಳಿ ಎಲ್ಲ ಗಡಿ ಪ್ರದೀಪ್ ಆಲೂರ್ಕರ್ ಹೇಳ್ದಂಗೆಲ್ಲ ಸರ್ವಸಾಮಾನ್ಯ ಮಂದಿ ಇದ್ದಾರೆ. ಮತ್ತು ನಮ್ಮ ಬ್ಯಾಂಕ್ ಚಾಲು ಆದಾಗಿಂದ ಸಾಧಾರಣಪಣಿ ಕರ್ಮಚಾರಿ ಏನಿದಾರು ಅವರೆಲ್ಲ ಅವರೇ ಇದಾರು, ಬೇರೆ ಯಾರು ಇಲ್ಲ. ಏನೋ ತನಕ ಅಲ್ಲೆಲ್ಲ ಅವ್ರು ಪ್ರಾಮಾಣಿಕತನದಿಂದ ಕೆಲಸ ಮಾಡ್ಕೊಂಡು ಬಂದರು. ಮತ್ತು ಕರ್ಮಚಾರಿ ಅವ್ರಿಗೆ ಏನು ಮಾಡ್ತಾರೆ, ಪಿಗ್ಮಿ ತುಂಬ್ತಾರಲ್ಲ, ಪಿಗ್ಮಿಯಾರು ಒಂದ್ ವೇಳೆ ಎಲ್ಲಿ ಬಾಯ್ ಅಡಚಣೆ ಇತ್ತು ಅಥವಾ FD ಇಟ್ಟವ್ರಿಗೆ ಅಥವಾ SB account ಮಾಡಿ ಇಟ್ಟವ್ರಿಗೆ ರೊಕ್ಕ ಎಲ್ಲಿ ಬೈ ಚಾನ್ಸ್ ಅವ್ರಿಗೆ ಬೇಕಾಗಿದ್ದರೆ ಅವ್ರಿಗೆ ಮನಿ ಸೇವಾ ಕೊಡ್ತಾರೆ. ಇದೊಂದು ಮಹತ್ವದ ವಿಷಯ ಅಂದ್ರೆ ಮಂದಿ ವಿಷಯ ಅದ್ರ ಮ್ಯಾಗ ಹೆಚ್ಚಿ ಮನಿ ಸೇವಾ ಓದ್ ಕೊಡ್ತಾರೆ, ಅವ್ರ ಕಡೆ ಹೋದ್ ರೊಕ್ಕ ಕೊಡ್ತಾರು, ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ತಾರೆ. ಇದರಿಂದ ನಮ್ಮ ಬ್ಯಾಂಕಿನ ಮ್ಯಾಗಾಗಲಿ, ಕರ್ಮಚಾರಿ ಮ್ಯಾಗಾಗಲಿ, ಆಡಳಿತ ಮಂಡಳಿ ಮ್ಯಾಗಾಗಲಿ ಎಲ್ಲ ಮಂದಿದ ವಿಶ್ವಾಸ ಇದೆ. ಆದ್ರೆ ಏನಾಗ್ತೈತಿ, ಕೆಲವೊಂದು ನಮ್ಮಲ್ಲಿ ಅಡಚಣೆ ಹಿಂಗೆ ಬರಕತ್ತವು. ಕೆಲವೊಂದು ಮಂದಿ ಡೈರೆಕ್ಟರ್ ವಸೂಲ್ ತಂದ ಅಥವಾ ಯಾರೇ ಕರ್ಮಚಾರಿ ವಸೂಲ್ ತಂದ, ಯಾರೇ ವಸೂಲ್ ತಂದ ಕೆಲಸ ಮಾಡ್ಕೋತಾರೆ. ಏನ ನಾವು ಸಾಲ ಕೊಡ್ರಿ, ನಾವು ಸಾಲ ವೇಳೆದಾಗ ತುಂಬ್ತೇವು ಅಂತ. ಮತ್ತೆ ಕೇಳಕ್ ಹೋಗೋಣ, ನಮ್ದೇ ನಡಿವತ್ರಿ, ಮತ್ತೆ ನಿಮ್ಗೆ ಎಲ್ಲಿ ಕೊಡ್ದ, ನಮ್ದೇ ನಡಿವತ್ರಿ, ನಿಮ್ಗೆ ಎಲ್ಲಿ ಕೊಡ್ದ, ಹಿಂಗೆ ನಮ್ಗೆ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅದ್ರ ಸಲುವಾಗಿ ಈ ಕರ್ಮಚಾರಿ ಆಗಲಿ ಅಥವಾ ಡೈರೆಕ್ಟರ್ ಬೋರ್ಡ್ ಆಗಲಿ, ನಿಮ್ಗೆ ಯಾರಿಗೆ ರೊಕ್ಕಿಲ್ಲ, ನಿಮ್ಗೆ ಕೊಡ್ತೇವೆ ಅಂತ ಹೇಳಿ ಯಾರಿಗೆ ಮನೆಗೆ ಬಂದು ಕೊಟ್ಟಿರೋ ರೊಕ್ಕ, ನೀವು ಯಾವ ವೇಳೆಗೆ ನಮ್ಗೆ ಅಡಚಣೆ ಐತಿ, ನಮ್ಗೆ ನೀವು ರೊಕ್ಕ ಕೊಡಬೇಕು, ನಾವು ಸಾಲ ತುಂಬ್ತೇವೆ, ವೇಳೆ ಸರಿ ತುಂಬ್ತೇವೆ, ನಾವು ಮತ್ತೆ ಮುಂದೆ ಸಾಲ ತೆಗಿತೇವೆ ಅಂತ ಹೇಳಿ ಯಾರಾದ್ರೂ ವಸೂಲಿ ಹೇಳಿ ಅದನ್ನ ರೊಕ್ಕ ಓದಿರ್ತಾರೆ. ಆದರೆ ಕೆಲವೊಂದು ಮಂದಿ ಪ್ರಶ್ನೆ ಹಿಂಗೆ ಮಾಡ್ತಾರೆ, ಒಯ್ನಾಗ ಒಯ್ತಾರೆ, ಆದರೆ ಹಿಂದಿಂದ ಹಿಂಗೆ ಅಡಚಣೆ ತರ್ತಾರೆ. ಹಿಂಗೆ ಅಡಚಣೆ ತರೋದ್ರಿಂದ ಇವು ಏನಾಗ್ತೈತಿ, ಈ ರೂರಲ್ ಏರಿಯಾ, ನಮ್ದು ಹಳ್ಳಿ ಏರಿಯಾ, ಈ ಹಳ್ಳಿ ಏರಿಯಾದಾಗ ನಾವು ಬ್ಯಾಂಕ್ ನಡೆಸ್ಬೇಕಾದ್ರೆ ಭಾಳ ಕಠಿಣ. ಸಿಟಿ ಏರಿಯಾದಾಗ ಏನೈತಿ, ಎಲ್ಲರೂ ವ್ಯಾಪಾರಿ ಮಂದಿ ತಿಂಗಳ ತಿಂಗಳ ಪಿಗ್ಮೆ ಆಗಲಿ, ತಿಂಗಳ ತಿಂಗಳ ಅವ್ರ ಹಪ್ತೆ ಆಗಲಿ, ಅವ್ರದ್ದು ಏನು ತಿಂಗಳ ತುಂಬೋದೈತಿ ಅವ್ರು ತುಂಬ್ತಾರೆ, ಮತ್ತು ಅದು ಅನಾಯಾಸವಾಗಿ ನಡೀತಿ. ಆದರೆ ಇಲ್ಲಿ ಏನೈತಿ, ನಮ್ದು ಹಳ್ಳಿ ಮಂದಿ ವರ್ಷದಾಗ ಒಮ್ಮೆ ಒಕ್ಕಲಿಗರ ಮಂದಿ, ಒಕ್ಕಲಿಗರ ಮಂದಿ ಇರೋದ್ರಿಂದ ಏನಾಗ್ತೈತಿ, ಅವರ ವರ್ಷದಾಗ ಒಮ್ಮೆ ಬರೋದು ರೊಕ್ಕ, ಅವಾಗ ಬಂದಾಗ ಸುದಾ ಅದನ್ನ ತುಂಬಿ ನಡೀತಿ. ಆದ್ರೆ ಬಿ ಅವ್ರು ಬರೋದು, ಅವ್ರಿಗೆ 12 ಅಡಚಣೆ ಇರ್ತಾವೆ. ಆ 12 ಅಡಚಣೆ ಎಲ್ರಿ ಅವ್ರ ರೊಕ್ಕ ಸೇರಿಸ್ತಾರೋ ಮತ್ತು ಇಲ್ಲಿ ಬರೋದು ಭಾಳ ಕಡಿಮೆ ಆಗ್ತೈತಿ. ಅವಾಗ ಏನಾಗ್ತೈತಿ, ಈ ಬ್ಯಾಂಕ್ ನಡ್ಸಕ್ಕೆ ಅಡಚಣೆ ಆಗ್ತೈತಿ. ಆದ್ರೆ ಬಿ ಈ ನಮ್ಮ ಬ್ಯಾಂಕ್ ಸಾಲ 29 ವರ್ಷ ಆಯ್ತು. 29 ವರ್ಷ ಆದ್ರೆ ಬಿ ನಾವು ಇನ್ನೂ ತನಕ ಯಾರಿಗೂ ಸರ್ಕಾರಿ ನಿಯಮ ಪ್ರಕಾರ ನಾವು 3 ವರ್ಷಕ್ಕೊಮ್ಮೆ ಕೇಸ್ ಹಾಕ್ಬೇಕಾಗ್ತೈತಿ ಯಾರು ಸಾಲ ತುಂಬಿದ್ರು. ಆದ್ರೆ ಬಿ ನಾವು ಇಲ್ಲಿ ಕೋಆಪರೇಟಿವ್ ಕ್ರೆಡಿಟ್, ಕ್ರೆಡಿಟ್ ಅಂದ್ರೆ ಒಬ್ರು ಇದ್ರ ಮ್ಯಾಗ ಪತ್ರದ ಮ್ಯಾಗ ಕೊಟ್ಟಿರ್ತೈತಿ, ಅದ್ರ ಮ್ಯಾಗ ನಾವೊಂದು ಅರ್ಧ ಸಂಬಂಧ ಚಲೋ ಇರ್ತೈತಿ. ಅದ್ರ ಸಲುವಾಗಿ ನಾವು ಅವ್ರ ಮ್ಯಾಗ ಕೇಸ್ ಮಾಡಿ ಕೋರ್ಟ್ನಾಗ ಹೋಗಿ ಅವ್ರ ಕಡೆ ರೊಕ್ಕ ವಸೂಲ, ಅವ್ರದ್ದು ನಮ್ದು ಸಂಬಂಧ ಹರ್ಕೊಳ್ಳೋದು ಬೇಡ. ಮತ್ತು ಹೆಂಗಾರೆ ಪ್ರಯತ್ನ ಮಾಡಿ ಅವ್ರ ಕಡೆ ರೊಕ್ಕ ವಸೂಲು ಮಾಡ್ಕೊಳ್ಳೋದು ಮತ್ತು ಬ್ಯಾಂಕ್ ನಡ್ಸೋದು ಅಂತ ಹೇಳಿ ಇನ್ನೂ ತನಕ ನಾವು ಯಾರ ಮ್ಯಾಗ ಬಿ, ಇನ್ನೂ ತನಕ 29 ವರ್ಷದಾಗ ನಾವು ಯಾರ ಮ್ಯಾಗ ಕೇಸ್ ಮಾಡಿಲ್ಲ. ಅವ್ರ ಮನೆಗೆ ಶಂಬರ್ದಮ್ಮ ಹೋಗ್ತೇವೆ, ಏನ್ರೆ ಕನ್ವಿನ್ಸ್ ಮಾಡಿ ಹೇಳ್ತೇವೆ, ಆದ್ರೆ ಅವ್ರ ಕಡೆಯಿಂದ ನಾವು ರೊಕ್ಕ ವಸೂಲು ಮಾಡ್ಕೋತೇವೆ. ಆದ್ರೆ ಹಿಂಗೆ ನಮ್ಗೆ ಅಡಚಣೆ ಮಾಡಬಾರ್ದು. ಯಾರು ಸಾಲ ಒಯ್ತೀರಿ ಅವ್ರು ನಿಮ್ಗೆ ಸರಿಯಾಗಿ ಒಂದು ಸಲ ಹಪ್ತೆ ತಪ್ಪರೆ ಹರಕತ್ತಿಲ್ಲ, ಆದ್ರೆ ನೀವು ಅದನ್ನ ತಂದು ತುಂಬಬೇಕು. ನೀವು ತುಂಬಿದ್ರೆ ಬ್ಯಾಂಕ್ ಇಡೋದು. ಇದನ್ನ ಸರ್ಕಾರಿ ಬ್ಯಾಂಕ್ ಅಲ್ಲ. ನೀವು ರೊಕ್ಕ ನಮ್ಮಲ್ಲಿ ಠೇವಿ ಇಡ್ತೀರಿ, FD ಇಡ್ತೀರಿ, ಅದೇ ರೊಕ್ಕ ನಾವು ನಿಮ್ಮ ಮ್ಯಾಗ ಕೊಡೋರು, ನಿಮಗೆ ಕೊಡೋ ಸಾಲ ಕೊಡೋರು, ನಾವು ನಿಮ್ಮ ಕಡೆ ವಸೂಲು ಮಾಡೋರು. ಮತ್ತು ನಾವು ಸಾಲ ಕೊಟ್ಟದ ರೊಕ್ಕ ನಾವು ನೀವು ಇಟ್ಟವ್ರಿಗೆ ನಮ್ಮ ಸಾಲ ಬಂದಾಗ ನಿಮ್ಗೆ ರೊಕ್ಕ ಕೊಡ್ತೀವಿ ಅಂದ್ರೆ ಬ್ಯಾಂಕ್ ನಡ್ದೋತನ. ನಾವು ನೀವು ಇಡ್ತೀರಿ ಆ ರೊಕ್ಕ ಮಂದಿಗೆ ಸಾಲ ಕೊಡ್ತೀವಿ. ಸಾಲ ಕೊಟ್ಟ ನಂತರ ನಾವು ಮತ್ತೆ ಯಾರು FD ಇಟ್ಟಾರ ಅವ್ರು ಬೇಡಕ್ಕೆ ಬಂದ್ರೆ ನಾವು ಸಾಲ ಕೊಟ್ಟಿದ್ದೇವೆ, ಮತ್ತು ಅವ್ರ ರೊಕ್ಕ ಕೊಟ್ಟ ಮ್ಯಾಗ ನಿಮ್ಗೆ ಕೊಡ್ತೇವೆ ಅಂದ್ರೆ ಗಪ್ ಕೊಡ್ತಾರೆ, ನಾವು ಬ್ಯಾಂಕ್ ಕೀಲಿ ಹಾಕಾಕತ್ತಿ. ಅದು ಸಲ ಏನೈತಿ, ಯಾವಾಗಲಿ ಬ್ಯಾಂಕ್ನಿಂದ ಸಾಲ ಒಯ್ತೀರಿ, ಆ ವೇಳೆ ಸೀರೆ ನೀವು ತುಂಬ್ರಿ, ಮತ್ತೆ ವೇಳೆ ಸೀರೆ ಮತ್ತೆ ಬೇಕಾದ್ರೆ ಮತ್ತೆ ತಗೊಂಡು ಹೋಗ್ರಿ. ಆದ್ರೆ ನೀವು ಏನ್ ಮಾಡ್ರಿ, ವೇಳೆ ಸೀರೆ ಒಯ್ದು ಬಿಡಿ, ವೇಳೆ ಸೀರೆ ತಂದು ಕೊಡ್ತೀರಿ. ಕೆಲವೊಂದು ಮಂದಿ ಏನ್ ಮಾಡ್ತಾರೋ, ಸಾಲ ಹೋದ್ರಂದ್ರೆ ಬ್ಯಾಂಕ್ನವ್ರು ರೊಕ್ಕ ಬಿಡ್ತಾರೆ ಅಂತ ಬ್ಯಾಂಕಿನ ಕಡೆ ಬರೋದೇ ಬಂದ್ ಮಾಡ್ತಾರೆ. ನೀವು ಹಂಗ್ ಮಾಡ್ಬೇಡ್ರಿ. ಬ್ಯಾಂಕ್ ಸಾಲ ಹೋದ್ರೆ ಬಿ ಹರಕತ್ತಿಲ್ಲ, ಆದ್ರೆ ನಿಮ್ ಕಡೆ ತುಂಬಾ ಕಾಯ್ತಿರ್ವಿ, ಒಂದ್ 2 ದಿನ ಹೆಚ್ಚ ಕಡಿಮೆ ಆದ್ರೆ ಬಿ ನೀವು ಬರ್ತ್ ಬರ್ರಿ ಬ್ಯಾಂಕಿಗೆ, ನಿಮ್ಮ ಹಳೆ ಅಡಚಣೆ ಏನೈತೆ ಹೇಳ್ತಿರ್ರಿ.
उपाध्यक्ष, संचालक मंडळी, त्याचप्रमाणे पत्रकार बंधू आणि आलेल्या सर्व सभासदांचं या ठिकाणी पुन्हा एकदा आमच्या बँकेतर्फे स्वागत करून आपल्या सर्वांचं मी आभार मानतोय. आणि कार्यक्रम संपल्यानंतर आपल्या सर्वांना या ठिकाणी चहापानाची व्यवस्था केलेली आहे. सर्वांनी आपल्या जागेवरती आपल्याला चहापान मिळेल, आपण सर्वांनी त्याचा उपभोग घ्यावा असं मी विनंती करतो. धन्यवाद.